ಸಾಧಾರಣವಾಗಿ ನಮ್ಮ ಮನೆಯಲ್ಲಿ ಹೆಂಗಸರಿಗೆ ಮಗು ಹುಟ್ಟುತ್ತೆ ಅಂದ್ರೆ ಗಂಡ ಹೆಣ್ಣ ಎಂದು ಎಲ್ಲರೂ ತುಂಬಾ ಆಸಕ್ತಿಯಿಂದ ಕಾಯ್ತಾ ಇರ್ತಾರೆ. ಇನ್ನು ಡೆಲಿವರಿ ಪೂರ್ತಿಯಾದ ನಂತರ ಡಾಕ್ಟರ್ ಬಂದು ಆ ಮಗುವಿನ ಜೆಂಡರ್ ಆಧಾರದ ಮೇಲೆ ಆರೋಗ್ಯದಿಂದ ಹೆಣ್ಣು ಮಗು ಹುಟ್ಟಿದೆ ಅಥವಾ ಗಂಡು ಮಗು ಹುಟ್ಟಿದೆ ಎಂದು ಹೇಳಿದ್ರೆ ಆ ಕುಟುಂಬದವರ ಆನಂದಕ್ಕೆ ಅಡೆತಡೆಗಳೇ ಇರಲ್ಲ. ಆದ್ರೆ ಒಂದು ವೇಳೆ ಅದೇ ಡಾಕ್ಟರ್ ಬಂದು ನಿಮ್ಗೆ ಹುಟ್ಟಿದ್ದು ಹೆಣ್ಣು ಮಗು ಅಲ್ಲ ಗಂಡು ಮಗು ಕೂಡ ಅಲ್ಲ ಎಂದು ಹೇಳಿದ್ರೆ ಆ ಪರಿಸ್ಥಿತಿಯಲ್ಲಿರುವ ತಂದೆ ತಾಯಿಗಳ ಮಾನಸಿಕ ಸ್ಥಿತಿ ಹೇಗಿರುತ್ತೋ ನೀವೇ ಒಂದ್ಸಲ ಊಹೆ ಮಾಡ್ಕೊಳ್ಳಿ. ನಿಜಕ್ಕೂ ಈ ಥರ್ಡ್ ಜೆಂಡರ್ಸ್ ಅಂದ್ರೆ ಯಾರು, ಇವರು ಹೇಗೆ ಹುಟ್ಟುತ್ತಾರೆ, ಅಂಡ್ Transgenders ಅಂದ್ರೆ ಯಾರು, ಇವರು ಹೇಗೆ ಬದಲಾಗ್ತಾರೆ, ಅಂಡ್ ಥರ್ಡ್ ಜೆಂಡರ್ಸ್ ಮತ್ತು Transgenders ಇವರಿಬ್ಬರು ಕೂಡ ಒಂದೇನಾ ಅಥವಾ ಅಲ್ವಾ, ಹಿಜ್ರಾಗಳು ಎಂದು ಯಾರನ್ನ ಕರೀತಾರೆ, gay ಮತ್ತು ಲೆಸ್ಬಿಯನ್ ಎಂದು ಯಾರನ್ನ ಕರೀತಾರೆ, ಅಂಡ್ ಎಲ್ಲದಕ್ಕೂ ಮುಖ್ಯವಾಗಿ ಯಾಕೆ ಪ್ರಸ್ತುತ ಸಮಾಜದಲ್ಲಿ ಹಿಜ್ರಾಗಳನ್ನ ಕಂಡ್ರೆ ಜನರು ಕೀಳಾಗಿ ನೋಡ್ತಿದ್ದಾರೆ, ಇದಕ್ಕೆ ಕಾರಣ ಯಾರು, ಅದೇ ರೀತಿ ಥರ್ಡ್ ಜೆಂಡರ್ಸ್ಗೆ ಸರ್ಕಾರ ಕಲ್ಪಿಸಿದ ಅವಕಾಶಗಳು ಯಾವುವು, ಇಂತಹ ಎಷ್ಟೋ ವಿಷಯಗಳನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಈ ಒಂದೇ ವಿಡಿಯೋದಿಂದ ನಿಮಗೆ ಅವರ ಮೇಲೆ ಇರುವ ಪೂರ್ತಿ ಅನುಮಾನಗಳು ಕ್ಲಿಯರ್ ಆಗುತ್ತವೆ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. ನಿಜಕ್ಕೂ ಮೊಟ್ಟ ಮೊದಲ ಬಾರಿ ಹುಟ್ಟೋದು ಹೆಣ್ಣ ಗಂಡ ಎಂಬುದು ಹೇಗೆ ಡಿಸೈಡ್ ಆಗುತ್ತೆ ಮತ್ತು ಯಾರ ಮೇಲೆ ಇದು ಆಧಾರವಾಗಿರುತ್ತೆ ಎಂಬುದನ್ನ ಮೊದಲು ನೋಡೋಣ. ಆದಷ್ಟು ಸಿಂಪಲ್ ಆಗಿ ಕ್ಲಿಯರ್ ಆಗಿ ಹೇಳೋಕೆ ಪ್ರಯತ್ನ ಮಾಡ್ತೀನಿ, ಸೊ ಫೋಕಸ್ ಇಟ್ಟು ಕೇಳಿ. ಮನುಷ್ಯನ ಶರೀರದಲ್ಲಿ ಅಂದ್ರೆ ಅದು ಸ್ತ್ರೀ ಅಥವಾ ಪುರುಷರು ಯಾರಾದ್ರೂ ಆಗಿರ್ಲಿ, ಅವರಲ್ಲಿ ಕಾಮನ್ ಆಗಿ ಇಪ್ಪತ್ಮೂರು ಜೊತೆ ಕ್ರೋಮೋಸೋಮ್ಸ್ ಇರುತ್ತವೆ. ಅಂದ್ರೆ ಇಪ್ಪತ್ಮೂರು ಇಂಟು ಎರಡು ಟೋಟಲ್ ನಲವತ್ತಾರು ಕ್ರೋಮೋಸೋಮ್ಸ್ ಇರುತ್ತವೆ. ಆದ್ರೆ ಎಲ್ಲಾ ನಲವತ್ತಾರು ಕ್ರೋಮೋಸೋಮ್ಗಳು ಎರಡೆರಡು ಜೊತೆಯಾಗಿ ಟೋಟಲ್ ಇಪ್ಪತ್ಮೂರು ಜೊತೆಯ ಕ್ರೋಮೋಸೋಮ್ಗಳಾಗಿರುತ್ತವೆ. ಈ ನಲವತ್ತಾರು ಕ್ರೋಮೋಸೋಮ್ಗಳಲ್ಲಿ ನಿಮ್ಮ ತಂದೆ ತಾಯಿಗಳಿಂದ ವಂಶ ಪರಂಪರೆಯಿಂದ ಬಂದಿರುವ ಜೆನೆಟಿಕ್ ಇನ್ಫಾರ್ಮೇಶನ್ ಅಂದ್ರೆ ವಂಶಾವಳಿಯ ಮಾಹಿತಿ ಇವುಗಳಲ್ಲಿ ಸ್ಟೋರ್ ಆಗಿರುತ್ತೆ. ಆದ್ರೆ ಈ ಇಪ್ಪತ್ಮೂರು ಜೊತೆಗಳ ಕ್ರೋಮೋಸೋಮ್ಗಳಲ್ಲಿ ಇಪ್ಪತ್ತೆರಡು ಕ್ರೋಮೋಸೋಮ್ಗಳು ಒಂದು ರೀತಿಯ ಕ್ರೋಮೋಸೋಮ್ಗಳಾದ್ರೆ ಉಳಿದ ಆ ಒಂದು ಜೊತೆ ಕ್ರೋಮೋಸೋಮ್ಗಳು ಇನ್ನೊಂದು ರೀತಿಯ ಕ್ರೋಮೋಸೋಮ್ಗಳಾಗಿರುತ್ತವೆ. ಈ ಇಪ್ಪತ್ತೆರಡು ಜೊತೆಗಳ ಕ್ರೋಮೋಸೋಮ್ಗಳನ್ನ ಆಟೋಸಮ್ಸ್ ಎಂದು ಕರೀತಾರೆ. ಇವು ನಿಮ್ಮ ದೇಹಕ್ಕೆ ಸಂಬಂಧಿಸಿದ ಜೆನೆಟಿಕ್ ಇನ್ಫಾರ್ಮೇಶನ್ ಅನ್ನ ಹೊಂದಿರುತ್ತವೆ. ಅಂದ್ರೆ ನಿಮ್ಮ ಶರೀರ ಹೇಗಿರಬೇಕು, ಹೇಗೆ ತಯಾರಾಗಬೇಕು ಎಂಬ ನಿಮ್ಮ ವಂಶಾವಳಿಯ ಇನ್ಫಾರ್ಮೇಶನ್ ಎಲ್ಲವೂ ಕೂಡ ಇವುಗಳಲ್ಲೇ ಇರುತ್ತೆ. ಇನ್ನು ಉಳಿದ ಆ ಒಂದು ಜೊತೆ ಕ್ರೋಮೋಸೋಮ್ ಅನ್ನೇ ಸೆಕ್ಸ್ ಕ್ರೋಮೋಸೋಮ್ ಎಂದು ಕರೀತಾರೆ. ಸೊ ಈ ಕ್ರೋಮೋಸೋಮ್ಗಳ ಮೂಲಕವೇ ನಿಮ್ಮ ಜೆಂಡರ್ ಏನು ಎಂಬುದನ್ನ ಹೇಳಲಾಗುತ್ತೆ. ಈ ಒಂದು ಜೊತೆ ಕ್ರೋಮೋಸೋಮ್ಗಳನ್ನ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಗಳು ಎಂದು ಕರೀತಾರೆ. ಸೊ ಯಾವ ವ್ಯಕ್ತಿಯಲ್ಲಿ ಈ ಉಳಿದ ಒಂದು ಜೊತೆ ಕ್ರೋಮೋಸೋಮ್ಗಳಲ್ಲಿ ಎಕ್ಸ್ ಎಕ್ಸ್ ಇರುತ್ತೋ, ಅಂದ್ರೆ ಆ ಎರಡು ಕ್ರೋಮೋಸೋಮ್ಗಳು ಕೂಡ ಎಕ್ಸ್ ಕ್ರೋಮೋಸೋಮ್ಗಳೇ ಆಗಿದ್ರೆ ಅವರನ್ನ ಸ್ತ್ರೀ ಎಂದು, ಅದೇ ರೀತಿ ಆ ಒಂದು ಜೊತೆ ಕ್ರೋಮೋಸೋಮ್ಗಳಲ್ಲಿ ಒಂದು ಎಕ್ಸ್ ಮತ್ತು ಒಂದು ವೈ ಇದ್ರೆ ಅವರನ್ನ ಪುರುಷ ಎಂದು ಗುರುತಿಸಲಾಗುತ್ತೆ. ಅಂದ್ರೆ ಇದರ ಅರ್ಥ ನೀವು ಗಂಡಸರಾಗಿದ್ರೆ ನಿಮ್ಮ ಸೆಕ್ಸ್ ಕ್ರೋಮೋಸೋಮ್ಗಳಲ್ಲಿ ಒಂದು ಎಕ್ಸ್ ಮತ್ತು ಒಂದು ವೈ ಕ್ರೋಮೋಸೋಮ್ ಇರುತ್ತೆ. ಅದೇ ನೀವು ಹೆಂಗಸರಾಗಿದ್ರೆ ನಿಮ್ಮ ಸೆಕ್ಸ್ ಕ್ರೋಮೋಸೋಮ್ಗಳಲ್ಲಿ ಎರಡು ಕ್ರೋಮೋಸೋಮ್ಗಳು ಕೂಡ ಎಕ್ಸ್ ಕ್ರೋಮೋಸೋಮ್ಗಳಾಗಿರುತ್ತವೆ. ಸೊ ಈಗ ಮದುವೆಯಾದ ನಂತರ ನಿಮಗೆ ಹುಟ್ಟೋದು ಹೆಣ್ಣ ಗಂಡ ಎಂದು ಹೇಗೆ ಡಿಸೈಡ್ ಆಗುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಸಾಧಾರಣವಾಗಿ ಶೃಂಗಾರದ ಸಮಯದಲ್ಲಿ ಗಂಡಸರ ವೀರ್ಯ ಹೆಂಗಸರ ಅಂಡಾಣುವಿನಲ್ಲಿ ಸೇರಿ ಫರ್ಟಿಲೈಸೇಷನ್ ಆಗಿ ಮಕ್ಕಳು ಹುಟ್ಟುತ್ತಾರೆ. ಸೊ ಅಸಲಿ ಕತೆ ಈ ಪ್ರಕ್ರಿಯೆಯಲ್ಲೇ ನಡೆಯುತ್ತೆ. ಈ ಶೃಂಗಾರದ ಸಮಯದಲ್ಲಿ ಪುರುಷರ ಎಕ್ಸ್ ವೈ ಕ್ರೋಮೋಸೋಮ್ ನಿಂದ ಒಂದು ಕ್ರೋಮೋಸೋಮ್ ಮತ್ತು ಸ್ತ್ರೀಯರ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ನಿಂದ ಒಂದು ಕ್ರೋಮೋಸೋಮ್ ಬಂದು ಎರಡೂ ಸೇರೋದ್ರಿಂದ ಫರ್ಟಿಲೈಸೇಷನ್ ಆಗುತ್ತೆ. ಈ ಸಮಯದಲ್ಲಿ ಸ್ತ್ರೀಯರಲ್ಲಿರುವ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಗಳಲ್ಲಿ ಯಾವುದಾದ್ರೂ ಒಂದು ಎಕ್ಸ್ ಮಾತ್ರ ಬರುತ್ತೆ. ಹಾಗೆಯೇ ಪುರುಷರಲ್ಲಿರುವ ಎಕ್ಸ್ ವೈ ಕ್ರೋಮೋಸೋಮ್ಗಳಿಂದ ಎಕ್ಸ್ ಅಥವಾ ವೈ ಕ್ರೋಮೋಸೋಮ್ ಯಾವುದಾದ್ರೂ ಒಂದು ಮಾತ್ರವೇ ಬರುತ್ತೆ. ಒಂದು ವೇಳೆ ಪುರುಷರಿಂದ ಎಕ್ಸ್ ಕ್ರೋಮೋಸೋಮ್ ಬಂದ್ರೆ ಅದಕ್ಕೂ ಮೊದಲೇ ಸ್ತ್ರೀಯರಿಂದ ಬಂದಿರುವ ಎಕ್ಸ್ ಕ್ರೋಮೋಸೋಮ್ ಜೊತೆ ಸೇರಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಆಗಿ ಆ ಹುಟ್ಟುವ ಮಗು ಹೆಣ್ಣಾಗಿ ಹುಟ್ಟುತ್ತೆ. ಒಂದು ವೇಳೆ ಪುರುಷರಿಂದ ವೈ ಕ್ರೋಮೋಸೋಮ್ ಬಂದ್ರೆ ಸ್ತ್ರೀಯರಿಂದ ಬಂದಿರುವ ಎಕ್ಸ್ ಕ್ರೋಮೋಸೋಮ್ ಜೊತೆ ಸೇರಿ ಎಕ್ಸ್ ವೈ ಕ್ರೋಮೋಸೋಮ್ ಆಗಿ ಆ ಹುಟ್ಟುವ ಮಗು ಗಂಡಾಗಿ ಹುಟ್ಟುತ್ತೆ. ಅಂದ್ರೆ ಹುಟ್ಟುವ ಮಗು ಹೆಣ್ಣ ಅಥವಾ ಗಂಡ ಎಂಬುದು ಪುರುಷರ ಮೇಲೆಯೇ ಆಧಾರವಾಗಿರುತ್ತೆ ಬಿಟ್ರೆ ಸ್ತ್ರೀಯರ ಮೇಲೆ ಅಲ್ಲ. ಸೊ ಇದನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಯಾರು ಹುಟ್ಟಿದ್ರೂ ಕೂಡ ಸ್ತ್ರೀಯರನ್ನ ಗೌರವಿಸಿ ಅರ್ಥ ಮಾಡ್ಕೊಳ್ಳಿ. ಅದು ಬಿಟ್ಟು ನಿಮಗಿರುವ ಗಂಡು ಮಗುವಿನ ಹುಚ್ಚಾಟದ ಮೇಲೆ ಆ ತಾಯಿಯನ್ನ ಮಾತ್ರ ಅವಮಾನಿಸಬೇಡಿ. ಸೊ ಈಗ ನಿಜಕ್ಕೂ ಥರ್ಡ್ ಜೆಂಡರ್ಸ್ ಹೇಗೆ ಹುಟ್ಟುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ಮಗು ಹೆಣ್ಣು ಅಥವಾ ಗಂಡು ಮಗುವಾಗಿ ಹುಟ್ಟದೆ third gender ಆಗಿ ಹುಟ್ಟೋಕೆ ಕೆಲವು ಕಾರಣಗಳಿವೆ. ಸಾಧಾರಣವಾಗಿ ಮಗುವಿನ ಶರೀರಕ್ಕೆ ಸಂಬಂಧಿಸಿದ ಎಲ್ಲಾ ಭಾಗಗಳು ತಾಯಿಯ ಗರ್ಭದಲ್ಲಿದ್ದಾಗಲೇ ಏರ್ಪಡುತ್ತವೆ. ಸೊ ಈ ಸಮಯದಲ್ಲಿ ಹೆಣ್ಣು ಮಗುವಿಗೆ ಪ್ರೈವೇಟ್ ಪಾರ್ಟ್ ಆಗಿರುವ ಓವರೀಸ್ ಎಂಬುದು ಏರ್ಪಡುತ್ತೆ. ಅದೇ ರೀತಿ ಗಂಡು ಮಗು ಆದ್ರೆ ಟೆಸ್ಟಿಸ್ ಎಂಬ ಭಾಗ ಏರ್ಪಡುತ್ತೆ. ಆದ್ರೆ ಕೆಲವು ಬಾರಿ ತಾಯಿಯ ಗರ್ಭದಲ್ಲಿರುವ ಮಗುವಿಗೆ ಶರೀರದ ಭಾಗಗಳು ಸರಿಯಾಗಿ ಏರ್ಪಡಲ್ಲ. ಈ ಓವರೀಸ್ ಮತ್ತು ಟೆಸ್ಟಿಸ್ಗಳು ಅಂದ್ರೆ ಒಂದೇ ಮಗುವಿಗೆ ಇಬ್ಬರ ಜೆಂಡರ್ಗಳು ಸೇರಿ ಏರ್ಪಟ್ಟು ಅವರಲ್ಲಿ ಓವರ್ ಟೆಸ್ಟಿಸ್ ಎಂಬ ಭಾಗ ಬೇರೆ ಆಗೋದ್ರಿಂದ ಆ ಮಗು third gender ಆಗಿ ಹುಟ್ಟುತ್ತೆ. ಅಷ್ಟೇ ಅಲ್ಲದೆ ಕ್ರೋಮೋಸೋಮ್ಗಳ ಜೊತೆಗಳು ಕೂಡ ಎಕ್ಸ್ ಎಕ್ಸ್ ಅಥವಾ ಎಕ್ಸ್ ವೈ ಅಲ್ಲದೆ ತ್ರಿಬಲ್ ಎಕ್ಸ್ ವೈ ಅಥವಾ ತ್ರಿಬಲ್ ಎಕ್ಸ್ ಆಗಿ ಏರ್ಪಡುವುದು, ಅದೇ ರೀತಿ ಶರೀರದಲ್ಲಿರುವ ಸೆಲ್ಸ್ ಮತ್ತು ಹಾರ್ಮೋನ್ಗಳ ಮಧ್ಯೆ ಸಂಬಂಧ ಇಲ್ಲದೆ ಇರೋದು, ಅದೇ ರೀತಿ ಮುಖ್ಯವಾದ ಹಾರ್ಮೋನ್ಗಳು ಡೆವಲಪ್ ಆಗದೇ ಇರೋದು ಅಥವಾ ಮಗುವಿನ ಜನನಾಂಗಗಳು ಬೆಳೆಯದೇ ಇರೋದು, ಇಂತಹ ವಿಧ ವಿಧವಾದ ಶರೀರದ ಬದಲಾವಣೆಗಳು ತಾಯಿಯ ಗರ್ಭದಲ್ಲಿರುವಾಗಲೇ ಮಗುವಿನ ಶರೀರದಲ್ಲಾಗೋದ್ರಿಂದ ಈ ರೀತಿ ಕೊನೆಗೆ ಆ ಮಗು third gender ಆಗಿ ಹುಟ್ಟುತ್ತೆ. ಅಷ್ಟೇ ಬಿಟ್ರೆ ಇದು ಹುಟ್ಟಿದ ನಂತರ ಮಧ್ಯದಲ್ಲಿ ಬರುವ ರೋಗವಲ್ಲ. ಕೆಲವು ಜನ ಮಕ್ಕಳಿಗೆ ಹುಟ್ಟಿನಿಂದಲೇ ಕಣ್ಣುಗಳು, ಕಿವಿ, ಬಾಯಿ ಇಂತಹ ಅಂಗಾಂಗಗಳು ಕೆಲಸ ಮಾಡದೆ ಅಂಧತ್ವದಿಂದ, ಇನ್ನು ಕೆಲವು ಜನ ಅಂಗವಿಕಲರಾಗಿ ಹೇಗೆ ಜೆನೆಟಿಕ್ ಡಿಫೆಕ್ಟ್ ನಿಂದ ಹುಟ್ಟುತ್ತಾರೋ ಇದು ಕೂಡ ಅದೇ ರೀತಿ ಹುಟ್ಟಿನ ಪ್ರಕ್ರಿಯೆಯಲ್ಲಿ ನಡೆಯುವ ಲೋಪಗಳಿಂದಲೇ ಈ ರೀತಿ ಹುಟ್ಟುತ್ತಾರೆ ಬಿಟ್ರೆ ಆ ಹುಟ್ಟುವ third gender ಕೈಯಲ್ಲಿ ಏನೂ ಇರಲ್ಲ. ಆ ಮಗು ತಾನಾಗಿಯೇ ಸ್ವತಃ ಮಾಡಿಕೊಂಡ ತಪ್ಪಲ್ಲ. ಇನ್ನು ಈ ರೀತಿ ಹುಟ್ಟಿದ ಇವರನ್ನೇ ಇಂಟರ್ಸೆಕ್ಸ್ ಗಳೆಂದು ಪರಿಗಣಿಸಲಾಗುತ್ತೆ. ಈ ರೀತಿ ಪ್ರತಿ ಎರಡು ಸಾವಿರ ಜನರಲ್ಲಿ ಒಬ್ಬರು ಮಾತ್ರವೇ ಹುಟ್ಟುವ ಅವಕಾಶವಿರುತ್ತೆ. ಸೊ ಇಲ್ಲಿಯವರೆಗೆ ತಿಳಿದುಕೊಂಡದ್ದು ಥರ್ಡ್ ಜೆಂಡರ್ಸ್ ಬಗ್ಗೆ ಮಾತ್ರ. ಸೊ ಈಗ Transgenders ಅಂದ್ರೆ ಯಾರು ಎಂಬುದನ್ನು ತಿಳಿದುಕೊಳ್ಳೋಣ. ನಿಮಗೆ ಹೆಸರಿನಲ್ಲೇ ಅರ್ಥವಾಗಿರುತ್ತೆ. ಟ್ರಾನ್ಸ್ ಅಂದ್ರೆ ಟ್ರಾನ್ಸ್ಫಾರ್ಮೇಶನ್ ಜೆಂಡರ್. ಅಂದ್ರೆ ಒಂದು ಮಗು ಗಂಡಾಗಿ ಹುಟ್ಟಿ ಬೆಳೆದು ದೊಡ್ಡವನಾದ ನಂತರ ಅವರ ಶರೀರದಲ್ಲಿ ನಡೆಯುವ ಬದಲಾವಣೆಗಳ ಕಾರಣದಿಂದ ಅವರಿಗೆ ಹೆಂಗಸರಾಗಿ ಇರಬೇಕು ಅಂತ ಅನ್ಸಿದ್ರೆ, ಹೆಣ್ಮಕ್ಳಲ್ಲಿ ಉಂಟಾಗುವ ಫೀಲಿಂಗ್ಸ್ ಅವರಲ್ಲೂ ಕೂಡ ಉಂಟಾಗ್ತಾ ಇದ್ರೆ ಅವರು ತಮ್ಮ ಲಿಂಗಗಳನ್ನ ಆಪರೇಷನ್ ಮಾಡಿಸ್ಕೊಂಡು ಚೇಂಜ್ ಮಾಡಿಕೊಳ್ತಾರೆ.
ಈ ರೀತಿ ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಬದಲಾದ್ರೆ ಅಥವಾ ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಬದಲಾದ್ರೆ ಅವರನ್ನ Transgenders ಎಂದು ಕರೀತಾರೆ. ಇನ್ನು ಬಹಳಷ್ಟು ಜನ ಥರ್ಡ್ ಜೆಂಡರ್ಸ್ ಮತ್ತು Transgenders ಕೂಡ ಒಂದೇ ಅಂತ ಅಂದುಕೊಳ್ತಾರೆ. ಆದ್ರೆ ಇವರಿಬ್ರು ಕೂಡ ಬೇರೆ ಬೇರೆ. ಸೊ ಇನ್ನೊಂದ್ಸಲ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ. ಹುಟ್ಟಿನಿಂದಲೇ ಶರೀರದಲ್ಲಿ ಖಚಿತವಾದ ಲಿಂಗ ನಿರ್ಧಾರಣೆ ಇಲ್ಲದೆ ಹುಟ್ಟಿದ್ರೆ ಅವರನ್ನ ಥರ್ಡ್ ಜೆಂಡರ್ಸ್ ಎಂದು ಕರೀತಾರೆ. ಈ ರೀತಿ ಅಲ್ಲದೆ ಹುಟ್ಟಿನಿಂದಲೇ ಹೆಣ್ಣು ಅಥವಾ ಗಂಡಾಗಿ ಹುಟ್ಟಿ ಬೆಳೀತಾ ಬಂದಂತೆ ಶರೀರದಲ್ಲಿ ಬಂದಿರುವ ಬದಲಾವಣೆಗಳ ಕಾರಣದಿಂದ ತಮ್ಮ ಲಿಂಗವನ್ನ ಆಪರೇಷನ್ಗಳ ಮೂಲಕ ಬದಲಾಯಿಸಿಕೊಂಡವರನ್ನ Transgenders ಎಂದು ಕರೀತಾರೆ. ಸೊ ಇದು ಇವರಿಬ್ಬರ ಮಧ್ಯೆ ಇರುವ ವ್ಯತ್ಯಾಸ. ಇನ್ನು ಥರ್ಡ್ ಜೆಂಡರ್ಸ್ ಮತ್ತು Transgenders ಅಷ್ಟೇ ಅಲ್ಲದೆ ಇನ್ನೊಂದು ಕ್ಯಾಟಗರಿಗೆ ಸೇರಿದವರು ಕೂಡ ಇದ್ದಾರೆ. ಅವರೇ ಲೆಸ್ಬಿಯನ್ಸ್, gay, ಬೈಸೆಕ್ಷುವಲ್. ನೀವು ಈ ಪದಗಳನ್ನ ಕೇಳೇ ಇರ್ತೀರಿ. ಹಾಗಾದ್ರೆ ಇವರು ಯಾರು, ಏನು ಎಂಬುದನ್ನ ಸಿಂಪಲ್ ಆಗಿ ತಿಳಿದುಕೊಳ್ಳೋಣ. ಸಾಧಾರಣವಾಗಿ ಮನುಷ್ಯರು ಅವರ ಅಪೋಸಿಟ್ ಲಿಂಗಕ್ಕೆ ಆಕರ್ಷಿತರಾಗ್ತಾರೆ. ಅಂದ್ರೆ ಒಬ್ಬ ಗಂಡು ಒಂದು ಹೆಣ್ಣನ್ನ ಇಷ್ಟಪಡ್ತಾನೆ ಅಥವಾ ಒಂದು ಹೆಣ್ಣು ಒಬ್ಬ ಪುರುಷನನ್ನ ಇಷ್ಟಪಡ್ತಾಳೆ. ಆದ್ರೆ ಈ ರೀತಿ ಅಲ್ಲದೆ ಒಬ್ಬ ಪುರುಷ ಇನ್ನೊಬ್ಬ ಪುರುಷನನ್ನ ಇಷ್ಟಪಡ್ತಾ ಆತನ ಜೊತೆ ಶೃಂಗಾರವನ್ನ ಕೋರಿಕೊಳ್ತಾ ಇದ್ರೆ ಆ ವ್ಯಕ್ತಿಯನ್ನ gay ಎಂದು ಕರೀತಾರೆ. ಸೇಮ್ ಇದೇ ರೀತಿ ಒಂದು ಹೆಣ್ಣು ಇನ್ನೊಂದು ಹೆಣ್ಣನ್ನ ಇಷ್ಟಪಡ್ತಾ ಆಕೆಯ ಜೊತೆ ಶೃಂಗಾರ ಕೋರಿಕೊಳ್ತಾ ಇದ್ರೆ ಆ ಹೆಣ್ಣನ್ನ ಲೆಸ್ಬಿಯನ್ ಎಂದು ಕರೀತಾರೆ. ಇನ್ನೂ ಕೆಲವು ಜನ ಹೆಣ್ಣು ಮತ್ತು ಗಂಡು ಇಬ್ಬರನ್ನು ಕೂಡ ಇಷ್ಟಪಡ್ತಾ ಒಂದು ಕಡೆ ಹೆಣ್ಣಿನ ಜೊತೆಗೂ ಕೂಡ ಶೃಂಗಾರ ಕೋರಿಕೊಳ್ತಾ ಇನ್ನೊಂದು ಕಡೆ ಗಂಡಿನ ಜೊತೆಗೂ ಕೂಡ ಶೃಂಗಾರವನ್ನ ಕೋರಿಕೊಳ್ತಾ ಇದ್ರೆ ಅಂತವರನ್ನ ಬೈಸೆಕ್ಷುವಲ್ಸ್ ಎಂದು ಕರೀತಾರೆ. ಇನ್ನು ಕೊನೆಯದಾಗಿ ಇನ್ನೊಂದು ರೀತಿಯ ವ್ಯಕ್ತಿಗಳು ಕೂಡ ಉಳಿದಿದ್ದಾರೆ. ಅಂದ್ರೆ ಹೆಣ್ಣು ಮತ್ತು ಗಂಡು ಯಾರ ಮೇಲೂ ಕೂಡ ಇಷ್ಟವಿಲ್ಲದೆ ಶೃಂಗಾರ ಎಂಬ ಅಟ್ರಾಕ್ಷನ್ ಅವರಲ್ಲಿ ಉಂಟಾಗದೇ ಇದ್ರೆ ಅಂತವರನ್ನ ಎಸೆಕ್ಷುವಲ್ಸ್ ಎಂದು ಕರೀತಾರೆ. ಈ ರೀತಿ ಮನುಷ್ಯರಲ್ಲಿ ಕೇವಲ ಹೆಣ್ಣು ಗಂಡು ಮಾತ್ರವೇ ಅಲ್ಲದೆ ವಿವಿಧ ರೀತಿಯವರು ಕೂಡ ಇದ್ದಾರೆ. ಕೇವಲ ಥರ್ಡ್ ಜೆಂಡರ್ಸ್ ಅನ್ನ ಬಿಟ್ಟು ಉಳಿದ ಆ ನಾಲ್ಕು ರೀತಿಯವರನ್ನ ಅಂದ್ರೆ ಲೆಸ್ಬಿಯನ್ಸ್, gay, ಬೈಸೆಕ್ಷುವಲ್ಸ್, Transgenders ಇವರೆಲ್ಲರನ್ನು ಸೇರಿಸಿ L G B T community ಎಂದು ಕರೀತಾರೆ. ಯಾಕೆಂದ್ರೆ ಇವರಲ್ಲಿ ಬದಲಾವಣೆ ಅನ್ನೋದು ಹುಟ್ಟಿನಿಂದ ಅಲ್ಲದೆ ಬೆಳೆಯುವ ಕ್ರಮದಲ್ಲಿ ಶರೀರದಲ್ಲಿ ಬದಲಾವಣೆಗಳು ಆಗ್ತಾ ಇರುತ್ತವೆ. ಇನ್ನು ಕೊನೆಯದಾಗಿ ನಿಮ್ಮಲ್ಲಿ ಒಂದು ಡೌಟ್ ಉಳಿದಿರ್ಬೋದು, ಹಾಗಾದ್ರೆ ಹಿಜ್ರಾಗಳು ಎಂದು ಯಾರನ್ನ ಕರೀತಾರೆ ಅಂತ. ಹುಟ್ಟಿನಿಂದಲೇ ಹೆಣ್ಣು ಅಥವಾ ಗಂಡು ಎಂದು ಲಿಂಗ ನಿರ್ಧಾರಣೆ ಇಲ್ಲದೆ ಹುಟ್ಟಿರುವ ಥರ್ಡ್ ಜೆಂಡರ್ಸ್ ಗಳನ್ನೇ ಹಿಜ್ರಾಗಳು ಎಂದು ಕರೀತಾರೆ. ಕನ್ನಡದಲ್ಲಿ ಇವರನ್ನೇ ನಪುಂಸಕರು ಎಂದು ಕರೆಯಲಾಗುತ್ತೆ. ಸೊ ಇಲ್ಲಿ ನೀವು ನೆನ್ಪಿಟ್ಟುಕೊಳ್ಳಬೇಕಾದ ವಿಷಯ ಏನು ಅಂದ್ರೆ ಆಪರೇಷನ್ ಗಳ ಮೂಲಕ ಲಿಂಗ ಬದಲಾವಣೆಗಳನ್ನ ಮಾಡಿಸಿಕೊಂಡ Transgenders ಗಳನ್ನ ಹಿಜ್ರಾಗಳು ಎಂದು ಕರೆಯಲ್ಲ. ಇನ್ನು ಥರ್ಡ್ ಜೆಂಡರ್ಸ್ ಬಗ್ಗೆ ಚರಿತ್ರೆಯಲ್ಲಿರುವ ಕೆಲವು ವಿಷಯಗಳನ್ನ ನೋಡಿದ್ರೆ ಮಹಾಭಾರತದಲ್ಲಿ ಅರ್ಜುನ ಬೃಹನ್ನಳಾಗಿ ಉತ್ತರಾಗೆ ನಾಟ್ಯವನ್ನ ಕಲಿಸಿದಾನೆ. ಅದೇ ರೀತಿ ಮೊಘಲ್ ಚಕ್ರವರ್ತಿಯರ ಹತ್ರ ಆಗಿನ ಸಮಯದಲ್ಲಿ ಬಹಳಷ್ಟು ಜನ ಹಿಜ್ರಾಗಳು ಹಾಡುಗಳನ್ನ ಹಾಡ್ತಾ ನಾಟ್ಯಗಳನ್ನ ಮಾಡ್ತಾ ಇದ್ರು ಎಂದು ಚರಿತ್ರೆಯಲ್ಲಿ ಹೇಳಲಾಗಿದೆ. ಅದೇ ರೀತಿ ಪೂರ್ವ ಕಾಲದಲ್ಲಿ ಹಿಜ್ರಾಗಳು ರಾಜರ ಹತ್ರ ರಾಣಿಯರ ಅಂತಃಪುರದಲ್ಲಿ ತುಂಬಾ ನಂಬಿಕೆಯಿಂದ ಅವರಿಗೆ ಸೇವೆಗಳನ್ನ ಮಾಡ್ತಾ ಜೀವಿಸಿದ್ದಾರೆ. ಪೂರ್ವ ಕಾಲದಲ್ಲಿ ಹಿಜ್ರಾಗಳಿಗೆ ಬಹಳಷ್ಟು ಗೌರವ ಕೊಡ್ತಾ ಇದ್ರು, ಯಾಕೆಂದ್ರೆ ಇವರು ತುಂಬಾ ನಂಬಿಕಸ್ಥರು, ಅಷ್ಟೇ ಅಲ್ಲದೆ ಇವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವವರು ಎಂದು. ಸೊ ಈ ರೀತಿ ಸಮಾಜದಲ್ಲಿ ಎಷ್ಟೋ ಗೌರವದಿಂದ ಬದುಕುವ ಹಿಜ್ರಾಗಳಿಗೆ ಇಂದು ಯಾಕೆ ಗೌರವ ಮರ್ಯಾದೆ ಇಲ್ಲದೆ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಬ್ರಿಟಿಷರು. ಬ್ರಿಟಿಷರು ಭಾರತಕ್ಕೆ ಬರೋಕು ಮುಂಚಿನಿಂದಲೇ ಹಿಜ್ರಾಗಳು ಪ್ರಜೆಗಳ ಮಧ್ಯೆ ಎಷ್ಟೋ ಸಂತೋಷದಿಂದ ಜೀವಿಸ್ತಾ ಇದ್ರು. ಅದೇ ರೀತಿ ರಾಜರ ಸಂಸ್ಥಾನದಲ್ಲೂ ಕೂಡ ಒಳ್ಳೆ ಉದ್ಯೋಗಗಳನ್ನ ಮಾಡ್ತಾ ಇದ್ರು. ಆದ್ರೆ ಯಾವಾಗ ಬ್ರಿಟಿಷರು ಬಂದು ಭಾರತ ದೇಶವನ್ನ ಆಕ್ರಮಿಸಿ ಆಳ್ವಿಕೆ ಶುರು ಮಾಡಿದ್ರು ಆಗಿನಿಂದ ಅವರು ಹಿಜ್ರಾಗಳನ್ನ ಸಮಾಜದಲ್ಲಿ ಇರದ ಹಾಗೆ ದೂರ ಇಡುವುದು ಅಥವಾ ಕೀಳಾಗಿ ನೋಡುವುದು ಮಾಡ್ತಾರೆ. ಅದೇ ರೀತಿ ಹಿಜ್ರಾಗಳು ಕ್ರಿಮಿನಲ್ಸ್ ಎಂದು ಅವರ ಮೇಲೆ ಮುದ್ರೆ ಹಾಕಿ ಬಿಡ್ತಾರೆ. ಇದರಿಂದ ಅಮಾಯಕ ಪ್ರಜೆಗಳು ಹಿಜ್ರಾಗಳನ್ನ ಅಪಾರ್ಥ ಮಾಡಿಕೊಳ್ಳೋಕೆ ಶುರು ಮಾಡ್ತಾರೆ. ಹಿಜ್ರಾಗಳನ್ನ ಒಂದು ಕ್ರಿಮಿನಲ್ ಗ್ಯಾಂಗ್ ತರ ನೋಡ್ತಾ ಇದ್ರು. ಇನ್ನು ಆಗಿನಿಂದ ಶುರುವಾದ ಈ ತಾರತಮ್ಯ ಎಂಬುದು ಬ್ರಿಟಿಷರು ಬಿಟ್ಟು ಹೋದ ಎಪ್ಪತ್ತೈದು ವರ್ಷಗಳ ನಂತರವೂ ಕೂಡ, ಅಂದ್ರೆ ಇಂದಿಗೂ ಕೂಡ ಬಿಟ್ಟಿಲ್ಲ. ಅಂದಿನಿಂದ ಇಂದಿನವರೆಗೆ ಹಿಜ್ರಾಗಳನ್ನ ನಾವು ಸಮಾಜದಿಂದ ಬೇರೆ ಮಾಡ್ತಾನೆ ಬಂದಿದ್ದೀವಿ, ಅವರನ್ನ ಅವಮಾನಿಸ್ತಾನೆ ಬರ್ತಾ ಇದೀವಿ. ಅದೇ ರೀತಿ ಅವರ ಮೇಲೆ ಕೆಲವು ಜನ ಲೈಂಗಿಕ ಅತ್ಯಾಚಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಜನರಲ್ಲಿರುವ ಈ ತಾರತಮ್ಯಗಳ ಕಾರಣದಿಂದ ತಂದೆ ತಾಯಿಗಳು ಕೂಡ ತಮಗೆ ಹುಟ್ಟಿರುವ ಮಕ್ಕಳು ಹಿಜ್ರಾಗಳು ಅಥವಾ ಟ್ರಾನ್ಸ್ಜೆಂಡರ್ಸ್ಗಳು ಎಂದು ಗೊತ್ತಾದ್ರೆ ಅವರನ್ನ ನಿರ್ದಾಕ್ಷಿಣ್ಯವಾಗಿ ಕುಟುಂಬದಿಂದ ಹೊರ ಹಾಕ್ತಾ ಇದ್ದಾರೆ. ಅದಕ್ಕಾಗಿಯೇ ಇಂದು ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಹಿಜ್ರಾಗಳು ರೋಡುಗಳ ಮೇಲೆ, ಟ್ರೈನ್ಗಳಲ್ಲಿ ಭಿಕ್ಷೆ ಬೇಡ್ತಾನೆ ಉಳಿದು ಹೋಗಿದ್ದಾರೆ. ಇವರು ನೂರಾರು ವರ್ಷಗಳಿಂದ ತಮ್ಮ ಹಕ್ಕುಗಳಿಗಾಗಿ ಹೋರಾಡ್ತಾ ಇದ್ದಾರೆ. ತಮ್ಮ ಸ್ವಂತ ಕುಟುಂಬಗಳೇ ತಮ್ಮನ್ನ ಹೊರ ಹಾಕೋದ್ರಿಂದ ಬಹಳಷ್ಟು ಜನ ಹಿಜ್ರಾಗಳು ಕಮ್ಯುನಿಟಿಯಲ್ಲಿರುವ ಇತರ ಟ್ರಾನ್ಸ್ಜೆಂಡರ್ ಜೊತೆ ಜೀವಿಸ್ತಾ ಇದ್ದಾರೆ. ಸೊ ಒಬ್ಬ ಟ್ರಾನ್ಸ್ಜೆಂಡರ್ ಜೊತೆ ಇವರು ಜೀವಿಸೋದು ಅಂದ್ರೆ ನಿಜವಾಗ್ಲೂ ನರಕ ಅಂತಾನೆ ಹೇಳ್ಬೋದು. ಈ hijra ಸಮಾಜದಲ್ಲಿ ಹೊಸ ವ್ಯಕ್ತಿಗಳನ್ನ ಸೇರಿಸಿಕೊಳ್ಳೋಕೆ ಕೆಲವು ನಿಯಮಗಳಿರುತ್ತವೆ. ಇದಕ್ಕೆ ಬಹಳಷ್ಟು ಆಚಾರಗಳಿವೆ, ಅವುಗಳನ್ನ ಅವರು ಪಾಲಿಸಬೇಕಾಗುತ್ತೆ. ಹೊಸ ಹಿಜ್ರಾಗಳ ಪ್ರವೇಶಕ್ಕೂ ಮುಂಚೆ ನೃತ್ಯ, ಗಾನ, ಸಾಮೂಹಿಕ ಊಟವನ್ನ ಏರ್ಪಡಿಸ್ತಾರೆ. ಇನ್ನು ಒಬ್ಬ hijra ಮರಣಿಸಿದ ನಂತರ ಅವರ ಅಂತ್ಯಕ್ರಿಯೆಗಳನ್ನ ತುಂಬಾ ರಹಸ್ಯವಾಗಿ ಮಾಡ್ತಾರೆ. ಹಿಜ್ರಾಗಳು ಸತ್ತು ಹೋದಾಗ ಅವರ ಮೃತದೇಹವನ್ನ ಸಾಧಾರಣ ಪ್ರಜೆಗಳಿಗೆ ತೋರಿಸಲ್ಲ. ಈ ರೀತಿ ಮಾಡಿದ್ರೆ ಮರಣಿಸಿದವರು ಕೂಡ ಮುಂದಿನ ಜನ್ಮದಲ್ಲಿ ಹಿಜ್ರಾಗಳಾಗಿಯೇ ಹುಟ್ಟುತ್ತಾರೆ ಎಂಬುದು ಅವರ ನಂಬಿಕೆ. ಅದೇ ರೀತಿ ಒಬ್ಬ hijra ಮರಣಿಸಿದ್ರೆ ಅವರ ಮೃತದೇಹವನ್ನ ದಹನ ಮಾಡಲ್ಲ, ಮಣ್ಣಿನಲ್ಲಿ ಹೂತು ಹಾಕ್ತಾರೆ. ಅಂಡ್ ಈ ಅಂತ್ಯಕ್ರಿಯೆಗಳನ್ನ ರಾತ್ರಿಯ ಸಮಯದಲ್ಲಿ ಮಾತ್ರವೇ ನಿರ್ವಹಿಸ್ತಾರೆ. ಹಿಜ್ರಾಗಳಲ್ಲಿ ಯಾರಾದ್ರೂ ಸತ್ತು ಹೋದ್ರೆ ಅವರ ಸಮಾಜದಲ್ಲಿ ಯಾರೂ ಕೂಡ ಅಳಲ್ಲ. ಯಾಕೆಂದ್ರೆ ಮರಣದ ಕಾರಣದಿಂದಾದ್ರೂ ಅವರಿಗೆ ಈ ನರಕ ಜೀವನದಿಂದ ವಿಮುಕ್ತಿ ಸಿಕ್ಕಿದೆ ಎಂದು ಅವರು ನಂಬ್ತಾರೆ. ಅದಕ್ಕಾಗಿ ಅವರು ಅವರಲ್ಲಿ ಯಾರಾದ್ರೂ ಸತ್ತು ಹೋದ್ರೆ ಸಂತೋಷ ಪಡ್ತಾರೆ. ಇಂಥವರು ಮತ್ತೆ ಅದೇ ರೂಪದಲ್ಲಿ ಜನಿಸಬಾರದು ಎಂದು ತಮ್ಮ ಸ್ವಂತ ದುಡ್ಡಿನಿಂದ ದಾನ ಧರ್ಮಗಳನ್ನ ಮಾಡ್ತಾರೆ. ಇನ್ನು ನಮ್ಮ ದೇಶದಲ್ಲಿ ಪ್ರತಿ ವರ್ಷ ನಲವತ್ತರಿಂದ ಐವತ್ತು ಸಾವಿರ ಜನ ಹಿಜ್ರಾಗಳಾಗಿ transgenders ಗಳಾಗಿ ಬೆಳೀತಾ ಇದ್ದಾರೆ. ಪ್ರಸ್ತುತ ನಮ್ಮ ದೇಶದಲ್ಲಿ ಇವರನ್ನ ಮೂರನೇ ಕ್ಯಾಟಗರಿಯಲ್ಲಿ ಸೇರಿಸಲಾಗಿದೆ. ಸೊ ಈ ಹಕ್ಕಿಗಾಗಿಯೇ hijra ವರ್ಗ ವರ್ಷಾನುಗಟ್ಟಲೆ ಹೋರಾಟ ಮಾಡ್ತಾ ಇದ್ದಾರೆ. ಸಾವಿರದ ಎಂಟುನೂರ ಎಪ್ಪತ್ತೊಂದಕ್ಕೂ ಮೊದಲೇ ಭಾರತ ದೇಶದಲ್ಲಿ ಲಿಂಗ ಬದಲಾವಣೆಯ ಹಕ್ಕು transgenders ಗಳಿಗೆ ಇತ್ತು. ಆದ್ರೆ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಬ್ರಿಟಿಷರು ಬಂದ ನಂತರ ಹಿಜ್ರಾಗಳನ್ನ ಕ್ರಿಮಿನಲ್ ಜನಾಂಗಗಳಲ್ಲಿ ಅಂದ್ರೆ ಜರಾಯಂ ಪೇಶಾ ಜನಾಂಗದಲ್ಲಿ ಸೇರಿಸ್ತಾರೆ. ಇನ್ನು ಸ್ವಾತಂತ್ರ್ಯ ಬಂದ ನಂತರ ಭಾರತ ದೇಶದಲ್ಲಿ ಹೊಸ ಸಂವಿಧಾನವನ್ನ ರೂಪಿಸಿದ ನಂತರ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ transgenders ಗಳಿಗೆ ಕ್ರಿಮಿನಲ್ ಜನಾಂಗದಿಂದ ವಿಮುಕ್ತಿಯನ್ನ ಕೊಡ್ತಾರೆ. ಆದ್ರೂ ಕೂಡ ಅವರಿಗೆ ಸಮಾನವಾದ ಹಕ್ಕುಗಳು ಸಿಗಲ್ಲ. ನಮ್ಮ ಸಂವಿಧಾನದಲ್ಲಿರುವ ಇಪ್ಪತ್ತೊಂದನೇ ಆರ್ಟಿಕಲ್ ನಲ್ಲಿ ಹಿಜ್ರಾಗಳಿಂದ ಹಿಡಿದು ದೇಶದಲ್ಲಿರುವ ಪೌರರೆಲ್ಲರಿಗೂ ಕೂಡ ಗೌಪ್ಯತೆ ಮತ್ತು ವೈಯಕ್ತಿಕ ಗೌರವ ರಕ್ಷಣೆ ಹಕ್ಕನ್ನ ಕಲ್ಪಿಸಿಕೊಡುತ್ತೆ. ಮನುಷ್ಯರು, ಭಿಕ್ಷುಕರು, ನಿರ್ಬಂಧ ಕೂಲಿಗಳ ಅಕ್ರಮ ರವಾನೆಯನ್ನ ಆರ್ಟಿಕಲ್ ಇಪ್ಪತ್ಮೂರು ನಿಷೇಧಿಸುತ್ತೆ. ಸಂವಿಧಾನದಲ್ಲಿ ಇನ್ನೂ ಅದೆಷ್ಟೋ ನಿಬಂಧನೆಗಳಿವೆ. ಪ್ರತ್ಯೇಕವಾಗಿ ಹದಿನಾಲ್ಕು ಮತ್ತು ಹದಿನೈದನೇ ಆರ್ಟಿಕಲ್ಗಳು ಮತ, ಜಾತಿ, ಸೆಕ್ಸ್ ಮತ್ತು ಜನ್ಮಸ್ಥಳ ಆಧಾರದ ಮೇಲೆ ತಾರತಮ್ಯ ಮಾಡೋದನ್ನ ನಿಷೇಧಿಸುತ್ತವೆ. ಸೊ ಈ ರೀತಿ ಕಾನೂನುಗಳು ಕೇವಲ ಸ್ತ್ರೀಯರು, ಪುರುಷರಿಗೆ ಮಾತ್ರವೇ ಅಲ್ಲ, ಅವು ಭಾರತದ ಪೌರರ ಬಗ್ಗೆ ಪ್ರಸ್ತಾಪಿಸುತ್ತಿವೆ. ಅಂದ್ರೆ Transgenders ಕೂಡ ನಮ್ಮ ಭಾರತದ ಪೌರರು, ಅವ್ರಿಗೂ ಕೂಡ ಈ ಕಾನೂನು ವರ್ತಿಸುತ್ತೆ. ಆದ್ರೆ ಇವೆಲ್ಲವೂ ಕೂಡ ಕೇವಲ ಪುಸ್ತಕಗಳಿಗೆ ಮಾತ್ರವೇ ಸೀಮಿತವಾಗಿವೆ. ಟ್ರಾನ್ಸ್ಜೆಂಡರ್ಗಳ ಹಕ್ಕುಗಳ ಪರಿರಕ್ಷಣೆಗಾಗಿಯೇ ತಿರುಚಿ ಎಂಪಿ ಆಗಿರುವ ಶಿವಾಕರ್ ಪರಿಚಯಿಸಿದ Rights of Transgenders Persons Bill two thousand fourteen ಅನ್ನ ರಾಜ್ಯಸಭೆ ಏಕಗ್ರೀವದಿಂದ ಅನುಮೋದಿಸಿದೆ. ಪಾರ್ಲಿಮೆಂಟ್ ನ ಚರಿತ್ರೆಯಲ್ಲೇ ಒಬ್ಬ ಪ್ರೈವೇಟ್ ಮೆಂಬರ್ ನ ಬಿಲ್ ಅನುಮೋದನೆಗೊಳ್ಳೋದು ನಲವತ್ತೈದು ವರ್ಷಗಳ ನಂತರ ಇದೇ ಮೊದಲ ಬಾರಿ. ಸೊ ಇದ್ರ ಮೂಲಕ voter I D, passport, driving licence ಜೊತೆಗೆ ಎಲ್ಲಾ ಸೌಕರ್ಯಗಳನ್ನ ನ್ಯಾಷನಲ್ ಟ್ರಾನ್ಸ್ಜೆಂಡರ್ ವೆಲ್ಫೇರ್ ಕಮಿಷನ್ ಮತ್ತು ಪ್ರತ್ಯೇಕ ಕೋರ್ಟ್ಗಳನ್ನ ಇವರಿಗಾಗಿ ಏರ್ಪಡಿಸಿದ್ದಾರೆ. ಬಾಲ್ಯದಿಂದ ವೃದ್ಧಾಪ್ಯದವರೆಗೆ ಇವರನ್ನ ವಿವಿಧ ಸ್ಟೇಜ್ಗಳಲ್ಲಿ ಸಮಾಜದಲ್ಲಿ ಪಾಲುದಾರರಾಗಿ ಮಾಡುವ ಹಾಗೆ ಹತ್ತು ಚಾಪ್ಟರ್ಗಳು, ಐವತ್ತೆಂಟು ಪ್ರಾಜೆಕ್ಟ್ಗಳಿಂದ ಒಂದು ಬಿಲ್ ಅನ್ನ ರೂಪಿಸ್ತಾರೆ. ಟ್ರಾನ್ಸ್ಜೆಂಡರ್ಗಳು ಬ್ಯಾಂಕ್ ಖಾತೆಗಳನ್ನ ಓಪನ್ ಮಾಡಲು ಅಪ್ಲಿಕೇಶನ್ಗಳಲ್ಲಿ third gender ಎಂಬ ಕಾಲಮ್ ಅನ್ನ ಏರ್ಪಡಿಸಿದ್ದಾರೆ. ವಿದ್ಯೆ, ಆರೋಗ್ಯ, ಜಾಬ್ಸ್, ಫೈನಾನ್ಷಿಯಲ್ ಆಗಿ ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳಿಗೆ ರಿಸರ್ವೇಶನ್ ಅನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಈಗೀಗ ಥರ್ಡ್ ಜೆಂಡರ್ಗಳ ಜೀವನ ವಿಧಾನ ನಿಧಾನವಾಗಿ ಬದಲಾಗ್ತಾ ಬರ್ತಾ ಇದೆ. ಕೆಲವು ಜನ ವಿದ್ಯಾವಂತರಾಗಿ ಗವರ್ಮೆಂಟ್ ಆಫೀಸರ್ಸ್ ಆಗಿ ಸಮಾಜದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಆದ್ರೆ ಇನ್ನೂ ಕೆಲವು ಜನ ಮಾತ್ರ ತುಂಬಾ ದಾರುಣವಾದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಸಮಾಜದಲ್ಲಿ ತಾರತಮ್ಯವನ್ನ ಅನುಭವಿಸುತ್ತಾ ಕತ್ತಲಿನ ಬದುಕನ್ನು ಅನುಭವಿಸ್ತಾ ಇದ್ದಾರೆ. ಸಮಾಜದಲ್ಲಿ ಇವರ ಮೇಲೆ ಇರುವ ಅಭಿಪ್ರಾಯ ಎಂಬುದು ಬದಲಾಗಬೇಕು. ಒಬ್ಬ ಅರ್ಧನಾರೀಶ್ವರನನ್ನ ಹೇಗೆ ದೇವರೆಂದು ಭಾವಿಸ್ತೀವೋ ಅದೇ ರೀತಿ ಇವರನ್ನು ಕೂಡ ನಾವು ನಮ್ಮಲ್ಲಿ ಒಬ್ಬರೆಂದು ಭಾವಿಸ್ಬೇಕು. ಆಗಲೇ ಕೆಲವು ಜನರಾದ್ರೂ ಅವರ ಜೀವನವನ್ನ ನಾರ್ಮಲ್ ಆಗಿ ಜೀವಿಸಬಲ್ಲರು. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.